ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರ ಕೈಗಳಲ್ಲಿಯೂ ದೊಡ್ಡ ದೊಡ್ಡ ಫೋನುಗಳು ಬಳಕೆಯಾಗುತ್ತಿವೆ. ಪ್ರತಿಯೊಬ್ಬರು ಕೂಡ ಫೋನ್ಪೇಯನ್ನು ಬಳಕೆ ಮಾಡುತ್ತಿದ್ದಾರೆ. ಅಂಗಡಿಯಲ್ಲಿ ಯಾವುದಾದರೂ ಒಂದು ಸರಕುಗಳನ್ನು ಖರೀದಿ ಮಾಡಿದರೂ ಕೂಡ ಫೋನ್ಪೇ ಮಾಡುತ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯ ಜನರು ಆಫ್ಲೈನ್ ಪೇಮೆಂಟ್ಗಿಂತ ಆನ್ಲೈನ್ ಪೇಮೆಂಟನ್ನು ಹೆಚ್ಚಾಗಿ ಮಾಡುತ್ತಿದ್ದಾರೆ. ಪ್ರತಿಯೊಬ್ಬರು ಹೆಚ್ಚಾಗಿ ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಮುಂತಾದ ಆ್ಯಪ್ಗಳ ಮೂಲಕ ತಮ್ಮ ಆನ್ಲೈನ್ ಪೇಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ತಮ್ಮ ಆನ್ಲೈನ್ ಪೇಮೆಂಟ್ ಮೂಲಕ ವಹಿವಾಟುಗಳನ್ನು ಕೂಡ ನಡೆಸುತ್ತಿದ್ದಾರೆ. ಆದರೆ ಅತಿ ಹೆಚ್ಚು ಫೋನ್ಪೇ ಬಳಕೆ ಮಾಡುವವರಿಗೆ ಇದೀಗ ಹೊಸ ನಿಯಮ ಜಾರಿಯಾಗಿದೆ. ಆ ನಿಯಮ ಯಾವುದು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಆದಷ್ಟು ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಎಲ್ಲ ರೀತಿಯ ಮಾಹಿತಿಯು ಅರ್ಥವಾಗುತ್ತದೆ. ಒಂದು ವೇಳೆ ನೀವು ವಿಡಿಯೋನು ಸ್ಕಿಪ್ ಮಾಡಿ ಅರ್ಧ ತನಕ ನೋಡಿದರೆ ನಿಮಗೆ ಯಾವುದೇ ರೀತಿಯ ಮಾಹಿತಿಯು ಅರ್ಥವಾಗುವುದಿಲ್ಲ. ಆದ್ದರಿಂದ ವಿಡಿಯೋವನ್ನು ಕೊನೆಯ ತನಕ ನೋಡಿ, ಅಂದಾಗ ಮಾತ್ರ ನಿಮಗೆ ಈಗ ಬಂದಿರುವ ಹೊಸ ಮಾಹಿತಿ ಏನು ಅಂತ ಅರ್ಥವಾಗುತ್ತದೆ. ಹಾಗೂ ಇಂಥ ಹೊಸ ಹೊಸ ಮಾಹಿತಿಗಳನ್ನು ತಿಳಿದುಕೊಳ್ಳಲು ದಯವಿಟ್ಟು Prashant Media Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ನನ್ನ ಕರ್ನಾಟಕ ಜನತೆಗೆ ಧನ್ಯವಾದಗಳು. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವಂತೆ ಪ್ರತಿಯೊಬ್ಬರು ಕೂಡ ಫೋನ್ಪೇಯನ್ನು ಬಳಕೆ ಮಾಡುತ್ತಿದ್ದಾರೆ. ಸಣ್ಣ ಸಣ್ಣ ವ್ಯಾಪಾರಸ್ಥರು ಕೂಡ ಫೋನ್ಪೇ ಬಳಕೆ ಮಾಡುತ್ತಿದ್ದಾರೆ. ಅಂಗಡಿಗಳಲ್ಲಿ ಚಿಕ್ಕ ಚಿಕ್ಕ ಸರಕುಗಳನ್ನು ಖರೀದಿ ಮಾಡಿದರೂ ಸಹಿತ ಫೋನ್ಪೇಯನ್ನು ಬಳಕೆ ಮಾಡುತ್ತಿದ್ದಾರೆ. ಆದರೆ ಫೋನ್ಪೇಯನ್ನು ಬಳಕೆ ಮಾಡುವವರಿಗೆ ಅತಿ ಹೆಚ್ಚಿನ ತೆರಿಗೆ ಕಟ್ಟಾಗುತ್ತದೆ ಅಂತ ಯಾರಿಗೂ ತಿಳಿದಿರುವುದಿಲ್ಲ. ಆದರೆ ಇದೀಗ ಫೋನ್ಪೇಯನ್ನು ಬಳಕೆ ಮಾಡುವವರಿಗೆ ಇದೀಗ ಹೊಸ ನಿಯಮ ಜಾರಿಯಾಗಿದೆ. ಅದೇನೆಂದರೆ, ಒಂದು ತಿಂಗಳಿನಲ್ಲಿ ಐದು ಸಲ ಮಾತ್ರ ಫೋನ್ಪೇಯನ್ನು ಬಳಕೆ ಮಾಡಬೇಕು. ಐದಕ್ಕಿಂತ ಹೆಚ್ಚು ಸಲ ಒಂದು ತಿಂಗಳಿನಲ್ಲಿ ಬಳಕೆ ಮಾಡಿದರೆ ಟ್ಯಾಕ್ಸ್ ಕಟ್ಟಾಗುತ್ತದೆ. ನಿಮ್ಮ ಅಕೌಂಟ್ನಲ್ಲಿನ ಹಣ ಟ್ಯಾಕ್ಸ್ ರೂಪದಲ್ಲಿ ಕಟ್ಟಾಗುತ್ತದೆ. ಆದ್ದರಿಂದ ನೀವೇನಾದರೂ ಐದಕ್ಕಿಂತ ಹೆಚ್ಚು ಸಲ ಫೋನ್ಪೇ ಬಳಕೆ ಮಾಡಿದರೆ ಹಣ ಕಟ್ಟಾಗುವುದು ಖಂಡಿತ. ಒಂದು ತಿಂಗಳಿನಲ್ಲಿ ಐದು ಸಲ ಮಾತ್ರ ಫೋನ್ಪೇ ಬಳಕೆ ಮಾಡಿ. ಕೆಲವೊಬ್ಬರು ಫೋನ್ಪೇ ಮಾತ್ರವಲ್ಲದೆ ಪೇಟಿಎಂ, ಗೂಗಲ್ ಪೇ ಮುಂತಾದ ಆ್ಯಪ್ಗಳ ಮೂಲಕ ಹಣದ ವಹಿವಾಟುಗಳನ್ನು ನಡೆಸುತ್ತಾರೆ. ಅವರು ಕೂಡ ಒಂದು ತಿಂಗಳಿನಲ್ಲಿ ಐದು ಸಲ ಮಾತ್ರ ಬಳಕೆ ಮಾಡಿ, ಇಲ್ಲವಾದರೆ ನಿಮ್ಮ ಖಾತೆಯಲ್ಲಿನ ಹಣ ತೆರಿಗೆ ರೂಪದಲ್ಲಿ ಕಟ್ಟಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿಯನ್ನು ನಿಮ್ಮ ಪ್ರತಿಯೊಬ್ಬ ಸ್ನೇಹಿತರಿಗೂ ಶೇರ್ ಮಾಡಿ, ಇಲ್ಲವಾದರೆ ತಮ್ಮ ತಮ್ಮ ಖಾತೆಯಲ್ಲಿನ ಹಣ ಕಟ್ಟಾಗುತ್ತದೆ. ಆಮೇಲೆ ನಮ್ಮ ಖಾತೆಯಲ್ಲಿನ ಹಣ ಯಾಕೆ ಕಟ್ಟಾಯಿತು ಎಂಬ ಗೊಂದಲಕ್ಕೆ ಒಳಗಾಗಬೇಡಿ. ಆದ್ದರಿಂದ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳುತ್ತೇವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ದಯವಿಟ್ಟು Prashant Media Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.